ಬೆಂಗಳೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಜಿಕೆವಿಕೆಯಲ್ಲಿಂದು ವಿಶ್ವ ಮಣ್ಣು ದಿನ ಆಯೋಜಿಸಲಾಗಿತ್ತು ಕಾರ್ಯಕ್ರಮಕ್ಕೆ ಪರಿಸರವಾದಿ ಸುರೇಶ್ ಹೆಬ್ಳೀಕರ್ ಚಾಲನೆ ನೀಡಿದರು ಕುಲಪತಿ ಡಾ ಎಸ್ವಿ ಸುರೇಶ್ ಪ್ರಾಚಾರ್ಯರಾದ ಡಾ ಎನ್ಬಿ ಪ್ರಕಾಶ್ ವಿವಿಧ ಶಾಲೆಗಳ ಮಕ್ಕಳು ಉಪಸ್ಥಿತರಿದ್ದರು ಇದೇ ವೇಳೆ ಹೂವು ಹಣ್ಣು ತರಕಾರಿ ಪರಿಸರ ಮಣ್ಣು ಇತ್ಯಾದಿಗಳ ಕುರಿತು ಪ್ರಬಂಧ ವಾಚಿಸಿದರು many times ಬಳಿಕ ಸುರೇಶ್ ಹೆಬ್ಳಿಕರ್ ಜಗತ್ತಿನಲ್ಲಿ ಮನುಷ್ಯ ವಾಸಿಸುತ್ತಿರುವ ಕಾಡು ನದಿ ಬೆಟ್ಟ ಪ್ರಾಣಿ ಪಕ್ಷಿಗಳಿಂದ ಕೂಡಿದ ಈ ಪರಿಸರ ನಿರ್ಮಾಣವಾಗಲು ಕೋಟ್ಯಂತರ ವರ್ಷ ಆಗಿದೆ ಒಂದು ಸೆಂಟಿಮೀಟರ್ ಮಣ್ಣು ಸೃಷ್ಟಿಯಾಗಲು ಲಕ್ಷಾಂತರ ವರ್ಷ ಹಿಡಿದಿದೆ ಪರಿಸರದೊಂದಿಗೆ ಬದುಕುತ್ತಲೇ ನಾವು ಪರಿಸರದ ಮಹತ್ವವನ್ನು ಅರಿಯಬೇಕಾಗಿದೆ ಕಂಪ್ಯೂಟರ್ನಿಂದ ಮಾಹಿತಿಯನ್ನು ಪಡೆಯಬಹುದೇ ಹೊರತು ಜ್ಞಾನವನ್ನು ಪಡೆಯಲು ಸಾಧ್ಯವಿಲ್ಲ ಇಡೀ ಪರಿಸರಕ್ಕೆ ಮಣ್ಣು ಬಹುಮುಖ್ಯ ಆಧಾರ ಸ್ತಂಭವಾಗಿದೆ ಮಣ್ಣಿನ ರಕ್ಷಣೆ ಮಾನವ ಕುಲದ ರಕ್ಷಣೆಯೂ ಆಗಿದೆ ಎಂದು ರು ಬೇಕಾಗ್ತವೆ ಅದು ಕಲ್ಲಿಂದ ಗುಡ್ಡದ ಮೇಲಿಂದ ಎಲೆಯಿಂದ ಈ ತರದಿಂದ ಎಲ್ಲ ಮಣ್ಣು ತಯಾರಾಗಿ ಆರು ಮೀಟರ್ ದಪ್ಪದ ಮಣ್ಣು ಇವತ್ತು ನಮ್ಮ ಭೂಮಿ ಮೇಲೆ ಮೇಲೆ ಆ ಮಣ್ಣಿದೆ ಅಂತ ನಾವೆಲ್ಲ ಇವತ್ತು ವಾಪಸ್ ಕುಲಪತಿ ಎಸ್ ವಿ ಸುರೇಶ್ ತಂದೆ ತಾಯಿ ಗುರು ಹಿರಿಯರ ಋಣ ತೀರಿಸಬೇಕು ಎಂದು ಹಿರಿಯರು ಹಿಂದೆ ಹೇಳುತ್ತಿದ್ದರು ಈಗ ಮಣ್ಣು ಕೂಡ ಅಷ್ಟೇ ಮುಖ್ಯವಾದ ಸಂಗತಿಯಾಗಿದೆ ಮಣ್ಣಿನ ಫಲವತ್ತತೆ ಕಾಪಾಡುವ ಜೊತೆಗೆ ಮುಂದೆ ಸಂಭವಿಸಬಹುದಾದ ಅನಾಹುತಗಳಿಗೆ ಈಗಿನಿಂದಲೇ ತಡೆ ಹಾಕಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು ಮಣ್ಣು ರಹಿತ ಕೃಷಿ ಮಣ್ಣಿಲ್ದಂಗೆ ಬೆಳೆಯುವಂಥದ್ದು ಹೆಂಗೆ ಅನ್ನೋದನ್ನು ಎಕ್ಸ್ಪರಿಮೆಂಟ್ ಮಾಡ್ತಾ ಇದ್ದೀವಿ ಯಾಕೆಂದ್ರೆ ನಮಗೆಲ್ಲ ಭಯ ಆಗಿದೆ ಯಾವತ್ತೋ ಒಂದಿನ ಈ